ನಾನು ಬೂದ್ ಕುಂಬಳಕಾಯಿ ಸಾಂಬಾರನ್ನ ಮಾಡ್ತಿದ್ದೀನಿ ಇವತ್ತು. ನೋಡಿ, ತುಂಬಾ ಚೆನ್ನಾಗಿರುತ್ತೆ ಇದು. ಬರೀ ಯಾವಾಗ ಮಜ್ಜಿಗೆ ಹುಳಿ ಮಾಡಿದ್ರೆ ಅದು ನಾಲ್ಕು ಅವರ್ಗೆ ಅಷ್ಟೇ ಇರುತ್ತೆ. ಇದು ಒಂದು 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 ದಿವಸ ಅಕಸ್ಮಾತ್ ಇವತ್ತು ಇದು ಮಾಡಿ ನಾಳೆಗೂ ಸಹ ಬೇಕಾದ್ರೆ ಉಳ್ಕೊಳ್ಳುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ ಸ್ನೇಹಿತರೆ. ಬೂದ್ ಕುಂಬಳಕಾಯಿ ಸಾಂಬಾರಿಗೆ ಒಂದು ಮಸಾಲೆನ ರೆಡಿ ಮಾಡ್ಕೋಬೇಕು. ಒಂದು ಸ್ವಲ್ಪ ಕಡಲೆಬೇಳೆ ಹಾಕ್ತಾಯಿದ್ದೀನಿ, ಒಂದು ಚಮಚ ಉದ್ದಿನಬೇಳೆ, ಆಮೇಲೆ ಒಂದು ನಾಲ್ಕೈದು ಬ್ಯಾಡಗಿ ಮೆಣಸಿನ್ಕಾಯಿ ಸೇರಿಸ್ಕೊಳ್ತಾ ಇದ್ದೀನಿ. ಕುಂಬಳಕಾಯಿ ಸಾಂಬಾರು ಸ್ವಲ್ಪ ಖಾರನೇ ಇರಬೇಕು. ಒಂದು ಸ್ವಲ್ಪ ಮೆಣಸು ಹಾಕ್ತಾ ಇದ್ದೀನಿ, ಮತ್ತು ಒಂದು ಸ್ವಲ್ಪ ಸ್ವಲ್ಪ ಮೆಂತ್ಯ ಹಾಕ್ಕೊಳ್ತಾ ಇದ್ದೀನಿ ಇದ್ದೀನಿ ಇವಾಗ ನಾನು ಒಂದೆರಡು ಚಮಚ ಅಷ್ಟು ಧನಿಯಾ, ಹಸಿ ಧನಿಯಾ ಆವಾಗನೇ ಹುರಿದು ಮಾಡಿದ್ರೆ ಇದು ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ನಾನು ಮಸಾಲೆನ ಹುರಿದು ಇಟ್ಬಿಟ್ಟು ಆಮೇಲೆ ಹೆಚ್ಕೊಳ್ತೀನಿ, ಹಂಗೆ ಬೇಯೋದಕ್ಕೆ ಬಿಡೋದಕ್ಕೆ ಅಂದರೆ ಟೇಸ್ಟ್ ಆಗಿರುತ್ತೆ. ನಾನು ಇವಾಗೂ ಹಾಕ್ಕೊಳ್ತೀನಿ, ಆಮೇಲೆ ಒಗ್ಗರಣೆಗೂ ಹಾಕ್ತೀನಿ. ಸ್ವಲ್ಪ ಕರಿಬೇವು ಹಾಕೊಂಡಿದ್ದೀನಿ. ಎಣ್ಣೆನಲ್ಲಿ ಹುರ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇದು ಆಗಿದೆ. ಇವಾಗ ಸ್ವಲ್ಪ ಹಾರಿದ್ಮೇಲೆ ನಾನು ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿನ ಹಾಕ್ಕೊಳ್ತೀನಿ. ಇದು ಮಸಾಲೆ ಇದು ಸ್ವಲ್ಪ ಹಾರಲಿ, ಇದ್ರ ಜೊತೆನೆ ಹಾಕ್ಬಿಟ್ಟು ನಾನು ಬಿಸಿ ಮಾಡ್ಕೊಳ್ತೀನಿ. ತೆಂಗಿನಕಾಯಿನ ಹುರ್ಕೊಬಿಟ್ರೆ ಚೆನ್ನಾಗಿರುತ್ತೆ. ಆಫ್ ಮಾಡ್ಕೊಳ್ತೀನಿ. ನಾನು ಸ್ವಲ್ಪ ಜಾಸ್ತಿನೇ ಇದೆ ಬೂದು ಗುಂಬಳಕಾಯಿ, ಹಾಗಾಗಿ ಈ ಥರ ತೆಕ್ಕೊಳ್ತಾ ಇದ್ದೀನಿ. ಅಂಥ ಬಲ್ತೇನಿಲ್ಲ ಇದು, ಸಿಪ್ಪೆ ತೆಗೆದಿದ್ರು ಆಗಿರೋದು. ನಾನು ತೆಗೆದ್ಬಿಡೋಣ ಅಂತ ತೆಗಿತಾ ಇದ್ದೀನಿ. ಸಿಪ್ಪೆ ತೆಗಿಬೇಕು, ಮತ್ತು ಇದ್ರದ್ದು ದಿಂಡು ತೆಗೆದು ಹೋಳನ್ನು ಮಾಡ್ಕೊಳ್ತೀನಿ. ಬೂದ್ಗುಂಬಳಕಾಯಿನ ಸಾಮಾನ್ಯವಾಗಿ ತೀರಾ ಸಣ್ಣಗೆ ಮಾಡಬಾರ್ದು, ಹೋಳು ಸ್ವಲ್ಪ ದಪ್ಪಕ್ಕೆ ಇರಬೇಕು.
ಕುಕ್ಕರಲ್ಲಿ ಸ್ವಲ್ಪ ನೀರು ಹಾಕಿಟ್ಟಿದ್ದೀನಿ. ಬಿಸಿ ನೀರಿಗೆ ಹಾಕಿದ್ರೆ ಇದು ತರಕಾರಿ ಬೇಗ ಬೇಯುತ್ತೆ ಅಂದ್ಬಿಟ್ಟು. ನೋಡಿ, ಕುಂಬಳಕಾಯಿನ ಇವಾಗ ನೀರು ಕಾಯ್ದಿದೆ, ಇವಾಗ ಹಾಕ್ಕೊಳ್ತೀನಿ. ನಾನು ಸ್ವಲ್ಪ ಹೋಳನ್ನು ದಪ್ಪ ದಪ್ಪನೇ ಹಚ್ಚಿದ್ದೀನಿ. ಇದು ಬೆಂದರೆ ಹೋಳೊಳಂಗೆ ಬೀಳುತ್ತಲ್ಲ, ಇದ್ರ ಜೊತೆ ಇನ್ನೇನು ಹಾಕೋ ಹಾಗಿಲ್ಲ, ಬಿಡಿ ಬರೀ ಕುಂಬಳಕಾಯಿ ಅಷ್ಟೇ ಹಾಕ್ತಾಯಿದ್ದೀನಿ. ಹಂಗಾಗಿ ನಾನು ಒಂದೇ ಸತಿ ಕುಕ್ಕರಲ್ಲೇ ದೊಡ್ಡ ನೀರಲ್ಲೇ ಇಟ್ಟು ಒಂದೇ ಸತಿ ಕುಕ್ಕರಲ್ಲಿ ಕೂಗಿಸ್ಕೊಂಡು ಅದರಲ್ಲೇ ಸಾಂಬಾರು ಮಾಡ್ತೀನಿ. ಒಗ್ಗರಣೆ ಮಾತ್ರ ಸಪ್ರೇಟಾಗಿ ಹಾಕ್ತೀನಿ. ಹಾಗಾಗಿ ಕುಕ್ಕರಲ್ಲಿ ಇಟ್ಟಿದ್ದೀನಿ. ಮತ್ತು ನೋಡಿ, ಬೇಳೆ ಒಂದು ಕಪ್ಪಷ್ಟು ತೊಳೆದು ನೆನೆಸಿಟ್ಟಿದ್ದೀನಿ. ಒಂದು ಹಾಫ್ ಆನ್ ಅವರ್ ನೆನೆಸಿದ್ದೀನಿ ನಾನು. ಈಗ ಜೊತೆಲೇ ಹಾಕಬೇಕಾದ್ರೆ ಯಾವಾಗಲೂ ಅಷ್ಟೇ ಒಂದು ಸ್ವಲ್ಪ ಬೇಳೆನ ನೆನೆಸಿಟ್ಕೋಬೇಕು. ಯಾವ ತರಕಾರಿ ಜೊತೆ ಹಾಕಿದ್ರೂ ಬೇಳೆನ ನೆನೆಸಿಟ್ಕೋಬೇಕು. ಬೇಳೆ ಜೊತೆಗೆ ಇವಾಗ ಒಂದು ಚಮಚ, ಒಂದು ಸ್ವಲ್ಪ ಒಂದು ಚಿಟಿಕೆ ಅರಿಶಿನ ಪುಡಿ ಹಾಕ್ತೀನಿ. ಅರಿಶಿನ ಪುಡಿ ಮತ್ತು ಒಂದು ಚಮಚ ಎಣ್ಣೆ ಹಾಕಿ ಇದನ್ನು ಕುಕ್ಕರ್ ಮೂರು ಕೂಗು ಕೂಗಿಸ್ಕೊಳ್ತೀನಿ ನಾನು. ಇವಾಗ ನೋಡಿ, ಇವಾಗ ತಣ್ಣಗಾಗಷ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡಿದ್ದೀನಿ. ಮೂರು ಟೊಮೊಟೊನ ಕಟ್ ಮಾಡಿ ಹಾಕೊಂಡಿದ್ದೀನಿ. ಇದನ್ನು ಖಾರ ರುಬ್ಕೊಳ್ತೀನಿ ಇವಾಗ. ಇವಾಗ ಮೂರು ಕೂಗು ಕೂಗಿದೆ, ಕುಂಬಳಕಾಯಿ ಬೆಂದಿದೆ. ಈಗ ಇವಾಗ ನಾವು ರುಬ್ಬಿರೋದನ್ನ ಮಸಾಲೆ ಹಾಕೊಳ್ಳೋಣ. ಇವಾಗ ಮಸಾಲೆ ಹಾಕಿದ್ದೀನಿ. ಉಪ್ಪು ನಾವು ಯಾವ ಸ್ಟೇಜಲ್ಲೂ ಹಾಕಿಲ್ಲ, ಹಾಗಾಗಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಖಾರ ಹಿಡಿಯೋಷ್ಟರಲ್ಲಿ ನಾವು ಒಂದು ಒಗ್ಗರಣೆನ ಮಾಡ್ಕೊಳ್ಳೋಣ. ಇದಕ್ಕೆ ಇದಕ್ಕೆ ಒಂದು ಒಳ್ಳೆ ಒಗ್ಗರಣೆನ ಹಾಕ್ಕೊಳ್ಳೋಣ. ನಾನು ಪಾತ್ರೆ ಇಟ್ಟಿದ್ದೀನಿ, ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಜೀರಿಗೆ ಮತ್ತು ಸಾಸಿವೆ, ಒಂದು ಸ್ವಲ್ಪ ಮೆಣಸನ್ನ ನಾನು ಈ ಥರದ ಅಡುಗೆಗೆಲ್ಲ ಹಾಕ್ತೀನಿ. ಬೇಳೆ ಸಾಂಬಾರಿಗೆ ಸಾಮಾನ್ಯವಾಗಿ ಅದನ್ನು ಮೂರನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದೇ ಒಂದು ಮೆಣಸಿನ್ಕಾಯಿನ ಹಾಕೊಂಡಿದ್ದೀನಿ. ಒಂದೇ ಒಂದು ಗೆಂಡೆ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಈರುಳ್ಳಿನ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ.
ಸ್ವಲ್ಪ ಹಿಂಗು ಹಿಂಗೆ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಇದು ಯಾವುದೋ ಬೇರೆ ಹೆಸರು ಅಂತ ಹೆಸರಿಲ್ಲ, ಆದರೆ ಚಿಕ್ಕ ಬಾಕ್ಸು ತುಂಬಾ ಚೆನ್ನಾಗಿದೆ. ಇಂಗು ಸ್ಮೆಲ್ ಆಗಿದೆ ಇದು. ನಾನು ಫಸ್ಟು ಎಲ್ ಜಿನೇ ತರ್ತಾಯಿದ್ದೆ, ಅದಕ್ಕಿಂತ ತುಂಬಾ ಚೆನ್ನಾಗಿದೆ ಇದು. ಸ್ವಲ್ಪ ಕರಿಬೇವನ್ನ ಹಾಕೊಳ್ತಾ ಇದ್ದೀನಿ. ನಾನು ಹುಣಸೆಹಣ್ಣು ಹಾಕ್ತಾ ಇಲ್ಲ, ಒಂದು ಮೂರು ಟೊಮೊಟೊ ಹಾಕಿರೋದ್ರಿಂದ ಹುಣಸೆಹಣ್ಣಿನ ಅವಶ್ಯಕತೆ ಇಲ್ಲ. ನೋಡಿ, ಒಗ್ಗರಣೆ ರೆಡಿಯಾಗಿದೆ. ಸಾಂಬಾರು ಕುದೀತಾ ಇದೆ. ಒಳ್ಳೆ ಕಲರ್ಫುಲ್ ಆಗಿದೆ ಸಾಂಬಾರು. ಇದನ್ನು ಏನಕ್ಕೆ ಬೇಕಾದರೂ ಉಪಯೋಗಿಸ್ಕೋಬೋದು, ಅನ್ನ ಮುದ್ದೆ ಎಲ್ಲದಕ್ಕೂ. ಇನ್ನೊಂದು ಸ್ವಲ್ಪ ಬೆಂದರೆ ನಾವು ಒಗ್ಗರಣೆನ ಮಿಕ್ಸ್ ಮಾಡ್ಕೊಳ್ಳೋಣ. ಒಗ್ಗರಣೆ ರೆಡಿಯಾಗಿದೆ. ನೆಕ್ಸ್ಟ್ ನಾನು ಇವಾಗ ಒಗ್ಗರಣೆನ ಮಿಕ್ಸ್ ಮಾಡ್ತಾಯಿದ್ದೀನಿ. ಬೂದುಗುಂಬಳಕಾಯಿ ಸಾಂಬಾರು ರೆಡಿಯಾಗಿದೆ. ಆ ಬ್ಯಾಡಗಿ ಮೆಣಸಿನ್ಕಾಯಿ ಒಗ್ಗರಣೆಗೆ ಹಾಕಿದ್ರೆ ಅದ್ರದ್ದು ನೋಡೋದಕ್ಕೆ ಒಂಥರ ತುಂಬಾ ಚೆನ್ನಾಗಿಯೇ ಕಾಣಿಸುತ್ತೆ. ಹಾಗಾಗಿ ನಾನು ಹಾಕಿದ್ದೀನಿ. ಎಷ್ಟು ಕಲರ್ಫುಲ್ ಆಗಿದೆ ನೋಡಿ. ಇನ್ನೊಂದು ಎರಡು ನಿಮಿಷ ಬೇಯ್ಕೊಳ್ಳಿ.
ನೋಡಿದ್ರಲ್ಲ ಹೇಗೆ ಅಂದ್ಬಿಟ್ಟು ಕೂಲಂಕುಷವಾಗಿ ತೋರಿಸಿದ್ನಲ್ಲ, ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡಿ ಸ್ನೇಹಿತರೆ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.